CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ಹವಾ ಮಲ್ಲಿನಾಥ ಮಹಾರಾಜರ ಜನ್ಮದಿನವನ್ನು ವಿವಿಧ ಸಾಮಾಜಿಕ ಕಾರ್ಯಗಳೊಂದಿಗೆ ಇಲ್ಲಿ ಐಎಂಎ ಹಾಲ್ ಸಮೀಪದ ಓಂ ನಮ ಶಿವಾಯ ಆಶ್ರಮದಲ್ಲಿ ಸೋಮವಾರ ವಿಶಿಷ್ಟವಾಗಿ ಆಚರಿಸಲಾಯಿತು. 57ನೇ ಜನ್ಮದಿನದ ಸವಿನೆನಪಿಗಾಗಿ 57 ಕೆಜಿ ತೂಕದ ಬೃಹತ್ ಕೇಕ್ ಕತ್ತರಿಸಲಾಯಿತು. 121 ಬೈಕ್ ಸವಾರರಿಗೆ ಹೆಲ್ಮೆಟ್ ಉಚಿತವಾಗಿ ವಿತರಿಸಿ ರಸ್ತೆ ಸುರಕ್ಷತಾ ನಿಯಮಗಳ ಅರಿವು ಮೂಡಿಸಲಾಯಿತು. ಮಾಜಿ ಸೈನಿಕರು, ರೈತರು ಹಾಗೂ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಗೌರವಿಸಲಾಯಿತು. ಸಾರ್ವಜನಿಕರ ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಯಿತು. 68 ಯುವಜನರು ರಕ್ತದಾನ ಮಾಡಿ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿದರು. ಕರ್ನಾಟಕ, ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಆಗಮಿಸಿದ ಭಕ್ತರಿಗೆ ಪ್ರಸಾದ ವಿತರಿಸಲಾಯಿತು. ಸಮಾರಂಭದಲ್ಲಿ ಮಠಾಧೀಶರು, ರಾಜಕೀಯ ಹಾಗೂ ಸಾಮಾಜಿಕ ಕ್ಷೇತ್ರದ ಗಣ್ಯರು ಹವಾ ಮಲ್ಲಿನಾಥ ಮಹಾರಾಜರ ಸಮಾಜೋಧಾರ್ಮಿಕ ಕಾರ್ಯಗಳನ್ನು ಕೊಂಡಾಡಿದರು. ಸಂಸದ ಸಾಗರ್ ಖಂಡ್ರೆ ಮಾತನಾಡಿ, ಹವಾ ಮಲ್ಲಿನಾಥ ಮಹಾರಾಜರು ಧಾರ್ಮಿಕ ಚಟುವಟಿಕೆಗಳ ಜೊತೆಗೆ ಜನರಲ್ಲಿ ರಾಷ್ಟ್ರಪ್ರೇಮ ಬೆಳೆಸುವ ಕಾರ್ಯಗಳಲ್ಲೂ ತೊಡಗಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಶ್ರೀಗಳು ದೇಶದಾದ್ಯಂತ ಮಠಮಾನ್ಯಗಳನ್ನು ಸ್ಥಾಪಿಸಿ ಭಕ್ತರಿಗೆ ಸನ್ಮಾರ್ಗ ತೋರುತ್ತಿದ್ದಾರೆ ಎಂದು ತಿಳಿಸಿದರು. ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಭಾಲ್ಕಿ ತಾಲೂಕಾ ಅಧ್ಯಕ್ಷರೂ ಆದ ಕಾರ್ಯಕ್ರಮದ ರೂವಾರಿ ಪಪ್ಪು ಪಾಟೀಲ್ ಖಾನಾಪುರ್ ಮಾತನಾಡಿ, ಹವಾ ಮಲ್ಲಿನಾಥ್ ಮಹಾರಾಜರು ಸಮಾಜ ಹಾಗೂ ದೇಶಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅವರ ಸತ್ಕಾರ್ಯಗಳು ಇತರರಿಗೆ ಪ್ರೇರಣೆಯಾಗಲಿ ಎನ್ನುವ ಉದ್ದೇಶದಿಂದ ಪ್ರತಿ ವರ್ಷ ಜನ್ಮದಿನ ಆಚರಿಸಲಾಗುತ್ತಿದೆ ಎಂದು ಹೇಳಿದರು. ಹುಲಸೂರಿನ ಶಿವಾನಂದ ಸ್ವಾಮೀಜಿ, ಮಳಚಾಪುರದ ಸಿದ್ಧಾರೂಢಾಶ್ರಮದ ಸದ್ರೂಪಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದರು. ಗಂಗಾಧರ ಶಾಸ್ತ್ರಿ, ವಿಧಾನ ಪರಿಷತ್ ಸದಸ್ಯ ಮಾರುತಿರಾವ್ ಮೋಳೆ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹೇಶ್ ಮೇಘಣ್ಣನವರ್, ಡಿವೈಎಸ್ಪಿ ಶಿವನಗೌಡ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಕುಂತಲಾ ಬೆಲ್ದಾಳೆ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಸುರೇಶ್ ಶೆಟ್ಟಿ, ಹಿರಿಯ ಪತ್ರಕರ್ತ ಸದಾನಂದ ಜೋಶಿ, ಕನ್ನಡಾಂಬೆ ಗೆಳೆಯರ ಬಳಗದ ಅಧ್ಯಕ್ಷ ವಿರೂಪಾಕ್ಷ ಗಾದ್ಗಿ, ಮುಖಂಡರಾದ ಕಾಶಿನಾಥ್ ಬೆಲ್ದಾಳೆ, ಮಾರುತಿ ಬೌದ್ಧೆ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಮದರ್ ತೆರೆಸಾ ಅವರ ಜಯಂತಿಯನ್ನು ಆಚರಿಸಲಾಯಿತು. ಇದಕ್ಕೂ ಮುನ್ನ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಪದಾಧಿಕಾರಿಗಳು ನಗರದ ಪ್ರಮುಖ ಮಾರ್ಗಗಳಲ್ಲಿ ಇರುವ ಮಹಾತ್ಮರ ಮೂರ್ತಿಗಳಿಗೆ ಮಾಲಾರ್ಪಣೆ ಮಾಡಿ ಗೌರವಿಸಿದರು.
ವಿದ್ಯಾರ್ಥಿಗಳಿಗೂ ಬದುಕಿನಲ್ಲಿ ಏನು ಸಾಧಿಸಬೇಕು ಅನ್ನೋದರ ಬಗ್ಗೆ ಗಮನದಲ್ಲಿಟ್ಕೊಂಡು ಒಳ್ಳೆ ಸಾಧನೆ ಮಾಡಿ ಎನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಸಂದೇಶ. ಅನಂತ ಅನಂತ ವಂದನೆಗಳನ್ನ ತಿಳಿಸ್ತಾ, ಆತ್ಮೀಯ ಬಂಧುಗಳೇ, ಪೂಜ್ಯ ಹವಾ ಮಲ್ಲಿನಾಥ ಮಹಾರಾಜ ಅಪ್ಪಗಳವರ 57ನೇ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಮಹೇಶ್ ಮೇಘಣ್ಣ ಸರ್ ಅವರು ಆಗಮಿಸಿದ್ದಾರೆ. ಸರ್ ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಹಾರ್ದಿಕವಾಗಿ ಬರಮಾಡಿಕೊಳ್ಳೋಣ. ಸರ್ ಅವರಿಗೂ, ಶಿವನಗೌಡ ಪಾಟೀಲ್ ಸರ್ ಅವರಿಗೂ ಕೂಡ ಹೃತ್ಪೂರ್ವಕ. ಸರ್, ಒಂದೆರಡು ನಿಮಿಷ ಸರ್, ಒಂದೆರಡು ನಿಮಿಷ ಸರ್. ಹುಮನಾಬಾದ್ ಆ ದಂಪತಿಗಳಿದ್ದಾರೆ. ಈ ಸಂದರ್ಭದಲ್ಲಿ ಸಾಕ್ಷಿ ರೇವಣಸಿದ್ದ. ಇನ್ನು ವಿಶೇಷವಾಗಿ ಇವತ್ತು ಮಾನ್ಯ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು.
ಈ ಸಂದರ್ಭದಲ್ಲಿ
ನಮ್ಮದು ಇಲ್ಲಿಂದ ಮೈಸೂರಿಗೆ ವರ್ಗಾವಣೆ ಆಗಿರ್ತಕ್ಕಂಥ SP ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಸಾಕಷ್ಟು ವಿಡಿಯೋಗಳು ಮಾಡಿದ್ದೇನೆ. ಮೊನ್ನೆ ರಕ್ಷಾ ಬಂಧನಕ್ಕೆ ಕೂಡ ಒಂದು ವಿಡಿಯೋ ಮಾಡಿದ್ದೇನೆ ಹೆಲ್ಮೆಟ್ದು. ದಯವಿಟ್ಟು ನಿಮ್ಮ ಅಣ್ಣ ತಮ್ಮಂದಿರಿಗೆ ಹೆಲ್ಮೆಟ್ ಇಲ್ಲದೆ ಹೊರಗೆ ಬಿಡ್ಬೇಡ್ರಿ. ಯಾಕಂದ್ರೆ ಹೆಲ್ಮೆಟ್ ಇಲ್ಲ ಅಂದ್ರೆ ನಾವಿಲ್ಲ ಅಂದಂಗೆ ಆಗ್ಯದ ಈಗ. ಅವರು ಬೆಲ್ದಳೆ ಅವರು ಒಂದು ಕಾಮಿಡಿ ಹೇಳಲತ್ತಾರ, ಒಂದು ಕತ್ತಿ ದಿನ ಶಿವನ ಗುಡಿ ಮುಂದೆ ಕೂಡ್ತಿತ್ತಂತ. ಮಂದಿ ಹೋಗಿ ಬೇಡ್ಕೊಂಬದೆಲ್ಲ ದರ್ಶನ ಮಾಡೋದ್ ನೋಡ, ಕತ್ತಿ ಬಿ ಬಹಳಷ್ಟು ತಪಸ್ಸು ಮಾಡಿ ಶಿವನಿಗೆ ಹೊಲಸ್ಕೋತು. ಆ ಶಿವ ಕತ್ತಿ ಭಕ್ತಿಗೆ ನೋಡಿ ಬಂದು ಹೊಲತು. ಶಿವ ಕೇಳ್ತಾರ, ಏನ್ ಬೇಕು ನಿನಗ ಹೇಳು ವರ. ಆ ಕತ್ತಿ ಅಂತದಂತ, ದೇವ್ರೇ ನಂಗೆ ಮುಂದಿನ ಜನ್ಮದಾಗ ಬಿ ಕತ್ತಿನೇ ಮಾಡು ಅಂತ. ಇಲ್ಲ ಇಲ್ಲ, ಒಂದ್ ಜನ್ಮಕ್ಕೆ ಒಂದೇ ಪ್ರಾಣಿ ಮಾಡ್ತೀನಿ ನಾನು, ಹಂಗೆಲ್ಲ ಬೇಡ. ಹಂಗಂದ್ರೆ ಮುಂದಿನ ಜನ್ಮದಾಗ ನನಗೆ ಗಂಡು ಮಾಡು, ಚಾಲಕ್ಕಿ ಮಾಡಬೇಡ, ಒಂದೇ ಸಲ ಕತ್ತಿ ಮಾಡ್ತೀವಿ ಅಂತ. ತಿಳಿದಿಲ್ಲಲ್ಲ, ಗಂಡ ಬಿ ಕತ್ತಿನೇ.
ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಆತ್ಮೀಯರೇ, ಈಗ ಸಾಂಕೇತಿಕವಾಗಿ ಒಂದ್ 5 ಜನರಿಗೆ ಕೊಡ್ತಾರೆ. ಮಾನ್ಯ ಸಾಹೇಬರು ಬ್ಯುಸಿ ಆಗಿರೋದ್ರಿಂದ ಸೊ ಇಷ್ಟು ಮಾಡಿ ಹೋಗ್ತಾರೆ. ನಂತರದಲ್ಲಿ ಉಳಿದಿರ್ತಕ್ಕಂಥವ್ರಿಗೆ ಕೊಡುವಂತ ವ್ಯವಸ್ಥೆ ಮಾಡ್ತೇವೆ. ನವನಾಥ್ ಅವರು ಕೂಡ ವೇದಿಕೆ ಬರಬೇಕು. ಹೋಗಿ ಸರ್. ಸೊ ಎಲ್ರಿಗೂ ಈ ಸಂದರ್ಭದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನ ಈ ಮೂಲಕವಾಗಿ ಕೊಡೋದೇನೆಂದ್ರೆ, ದಯವಿಟ್ಟು ರಸ್ತೆಯಲ್ಲಿ ತಾವೆಲ್ಲರೂ ಚಕ್ರ ವಾಹನ ಸವಾರರು ದಯವಿಟ್ಟು ಸಂಚಾರಿ ನಿಯಮವನ್ನ ಪಾಲಿಸಬೇಕು. ತಮ್ಮ ಜೀವ ನಮ್ಮ ಹೆಲ್ಮೆಟ್, ತಮ್ಮ ಬದುಕನ್ನ ನಾವು ಅಚ್ಚುಕಟ್ಟಾಗಿ ನೆರವೇರಿಸುವಂತಹ ನಿಟ್ಟಿನಲ್ಲಿ ಹೆಲ್ಮೆಟ್ಗಳನ್ನ ಧರಿಸಿದಾಗಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮಾನ್ಯ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ
ಈ ಸಮಿತಿಯವರು ಸಾರ್ವಜನಿಕರ ಜೀವ ಎಷ್ಟೊಂದು ಅಮೂಲ್ಯವಾಗಿದೆ ಅನ್ನೋದನ್ನ ಒಂದು ಗಂಭೀರವಾಗಿ ಪರಿಗಣಿಸಿ ಸಾರ್ವಜನಿಕರಿಗೆ ಸುಮಾರು ನೂರಾರು ಹೆಲ್ಮೆಟ್ಗಳನ್ನ ಉಚಿತವಾಗಿ ಏನಪ್ಪಾ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಂತಂದ್ರೆ, ಸಾರ್ವಜನಿಕರು ಆ ಹೆಲ್ಮೆಟ್ಗಳನ್ನ ಕಡ್ಡಾಯವಾಗಿ ಧರಿಸಬೇಕು. ಧರಿಸಿ ಸವಾರಿ ಮಾಡಿ ಅದರ ತಾವು ಯಾವ್ದಾದ್ರು ಅಪಘಾತ ಆದಲ್ಲಿ ಅದರಿಂದ ತಮ್ಮ ಜೀವ ಉಳಿತು ಅಂದ್ರೆ ತಮ್ಮ ಒಂದು ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿರ್ತಕ್ಕಂಥ ತಮಗೆ ಲೈಫ್ ಬಹಳ ಅಮೂಲ್ಯ ಆಗಿರ್ತದೆ ತಮ್ಮ ಕುಟುಂಬಕ್ಕೆ. ಅದನ್ನ ತಾವು ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಬೇಕು, ತಾವು ಜೀವ ಉಳಿಸ್ಕೋಬೇಕು, ಏನಪ್ಪ ಸಂಚಾರ ಒಂದು ನಿಯಮಗಳನ್ನು ಪಾಲನೆ ಮಾಡ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಕೊಟ್ಟಿರ್ತಾರೆ. ಈ ಒಂದು ಹೆಲ್ಮೆಟ್ ಅನ್ನ ಒಂದು ಒಳ್ಳೆ ಕ್ವಾಲಿಟಿ ISI ಮುದ್ರೆನ ಇರ್ತಕ್ಕಂಥ ಹೆಲ್ಮೆಟ್ ಕೊಟ್ಟಿದ್ದಾರೆ, ಒಳ್ಳೆ ಹೆಲ್ಮೆಟ್ ಕೊಟ್ಟಿದ್ದಾರೆ. ಈ ಎಲ್ಲ ಮುತ್ಯವರ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ಏನಪ್ಪ ಸಮಿತಿಯವರು ಒಂದು ಹೆಲ್ಮೆಟ್ ಕೊಟ್ಟು ಸಾರ್ವಜನಿಕರಿಗೆ ಒಳ್ಳೆ ಆಗ್ತಕ್ಕಂಥ ಉದ್ದೇಶದಿಂದ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಇಲ್ಲಿವರೆಗೆ pay fine or wear helmet ಅಡಿಯಲ್ಲಿ ಸುಮಾರು 3000ಕ್ಕೂ ಹೆಚ್ಚಿನ ಹೆಲ್ಮೆಟ್ಗಳನ್ನು ಕೊಟ್ಟಿದ್ದೇವೆ.
ಆದ್ರೆ ಸಾರ್ವಜನಿಕರು ಹೆಲ್ಮೆಟ್ ಹಾಕ್ತಾ ಇಲ್ಲ. ದಯಮಾಡಿ, it is an appeal from this dais, ದಯಮಾಡಿ ಎಲ್ಲರೂ ಹೆಲ್ಮೆಟ್ ಹಾಕಿ ಜೀವ ಉಳಿಸ್ಕೊಡ್ರಿ. ಮಕ್ಕಳಿಗೆ, ತಮ್ಮ ಹಿರಿಯರಿಗೆ ಏನಪ್ಪ ಹೆಲ್ಮೆಟ್ ಹಾಕೋಕೆ ಒಂದು ಅವರಿಗೆ ಪ್ರೋತ್ಸಾಹ ಮಾಡ್ರಿ. ಮಾಡಿ ಹೆಲ್ಮೆಟ್ ಹಾಕೊಂಡು ಜೀವ ಉಳಿಸ್ಕೋತ ಹೇಳ್ತಾ ನಾನೊಂದೆರಡು ಮಾತು ಮಾತಾಡಕ್ಕೆ ಅವಕಾಶ.
ಅವ್ರೀಗ ಬರ್ಲಕ್ ಆಗಲ್ಲ. ನಮ್ಮ ವತಿಯಿಂದ ಅವರಿಗೂ ನಾನು ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಅಪ್ಪವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೇ ಅದ. ಯಾಕಂತಂದ್ರೆ ಅವ್ರು ಯಾವುದೇ ಒಂದು ಕಾರ್ಯ ಮಾಡ್ತಾರೆ, ಅವ್ರು ಮನ್ಸ್ ಕೊಟ್ಟು ಮಾಡ್ತಾರೆ. ಈಗ ನಾನು ಮೊದಲನೇ ಬಾರಿ ನಾನು ಅವ್ರಿಗೆ ಹೋಗಿ ಭೇಟಿ ಮಾಡ್ಲಕ್ ನಾನು ಹೋಗಿದಾಗ ಅವ್ರಿಗೆ ಗೊತ್ತಾಯ್ತು ಕಿ ನಾನು ಇನ್ನೂ ಊಟ ಮಾಡ್ಲಿಲ್ಲ, ಪ್ರಸಾದ್ ಮಾಡಿಲ್ಲ ಅಂತ. ಅವರೇ ಸ್ವಂತಾಗಿ ಅವರೇ ಅಡ್ಗೆ ಮಾಡಿ ಅವರೇ ನಮ್ಗೆ ಪ್ರಸಾದ್ ಕೊಡಿಸಿದ್ರು. ಅದು ನಾನು ಯಾವತ್ತೂ ನಮ್ಗೆ ಮರಿಲಕ್ ಆಗಲ್ಲ. ಅವರೇ ಸ್ವಂತಾಗಿ ಎಲ್ಲ ಮಾಡ್ತಾರೆ. ಮತ್ತ ಅವ್ರೇನ್ ಅವ್ರ ಪ್ರಸಾದ್ ಕೊಡ್ತಾರೆ, ಅದನ್ನು ಕೂಡ ಅವ್ರೇನ್ ನಾವು ತಗೊಳ್ತೀವಿ, ಅದು ಬಹಳ ಆರ್ಗ್ಯಾನಿಕ್ ಮತ್ ಬಹಳ ಒಳ್ಳೆ ಪ್ರಸಾದ. ಅದು ನಾವೆಲ್ಲ ಕಲ್ಕೋಬೇಕಾಗತ್ತೆ. ಯಾಕಂದ್ರೆ ಇಂದಿನ ಕಾಲದಲ್ಲಿ ನಿಮ್ಗೂ ಗೊತ್ತು, ನಾವೇ ಎಲ್ಲ ಬೇರೆ ಬೇರೆ ಕೆಮಿಕಲ್ ಫರ್ಟಿಲೈಸರ್ ಹಾಕಿ ನಾವು ಅದನ್ನೇ ನಾವು ತಿಂತಾ ಇದೀವಿ. ಇವಾಗ ನಮ್ಮ ಅಜ್ಜವರಾದ ಭೀಮಣ್ಣ ಖಂಡ್ರೆ ಸರ್ ಅವರ ಕಾಲದಲ್ಲಿ ಈಗ ಅವರೆಲ್ಲ 90-95 ವಯಸ್ಸು ತನಕ ಅವ್ರು ಹೆಲ್ದಿ ಆಗಿರ್ತಾರೆ, ಆರೋಗ್ಯವಂತರಿರ್ತಾರೆ, ಅವ್ರಿಗೆ ಯಾವುದೋ ಒಂದು ಡಿಸೀಸು ಬೇರೆ ಬೇರೆ ಬರೋದಿಲ್ಲ. ಆದ್ರೆ ನಮ್ ಕಾಲದಲ್ಲಿ ನೀವು ನೋಡ್ಬೋದು, ಇಂದಿನ ಕಾಲದಲ್ಲಿ 30 ವಯಸ್ಸಿಗೆ ಹೃದಯಘಾತ ಆಗತ್ತೆ, 40 ವಯಸ್ಸಿಗೆ ಆಗತ್ತೆ, 40-45 ವಯಸ್ಸಿಗೆ ಡಯಾಬಿಟೀಸು, ಹೈ BP, ಬೇರೆ ಬೇರೆ ಡಿಸೀಸಸ್ ಬರ್ತಾ ಇದಾವೆ. ಯಾಕೆ ಬರ್ತಾ ಇದಾವೆ ಅಂತಂದ್ರೆ ನಾವ್ ಏನ್ ತಿಂತಾ ಇದೀವಿ, ನಾವೇನ್ ಊಟ ಮಾಡ್ತಾ ಇದೀವಿ, ಅದು ಕರೆಕ್ಟ್ ಆಗಿಲ್ಲ. ನಾವ್ ಏನೇ ತಿಂದ್ರು ಹೊರಗಡೆಯಿಂದ ತಿಂದ್ರೆ, ಹೋಟೆಲ್ಗೆ ಹೋಗಿ ತಿಂದ್ರೆ ಎಣ್ಣೆ ಕರೆಕ್ಟ್ ಆಗಿರೋದಿಲ್ಲ, ಮನೇಲೂ ತಿಂದ್ರೆ ಕೆಮಿಕಲ್ ಫರ್ಟಿಲೈಸರ್ ಹಾಕಿಂದೇ ನಾವು ತಿಂತೀವಿ. ಅದಕ್ಕೆ ಯಾವ ರೀತಿ ಅಪ್ಪೋರು ಅವ್ರೇನೋ ಅವ್ರ ಪ್ರಸಾದ ಅವರು ಮಾಡ್ತಾರೆ, ಅವ್ರೇನು ಆಹಾರ ತಗೊಳ್ತಾರೆ, ಅದು ನಾವೆಲ್ಲ ಕಲ್ಕೊಂಡು ನಾವು ನಮ್ ನಮ್ ಆರೋಗ್ಯನ ನೋಡ್ಕೊಳ್ಬೇಕಾಗತ್ತೆ.
ಆ ಉದ್ಘಾಟನೆ ಮಾಡಿ ವಿಡಿಯೋ ಮಾಡಿರೇನು?
ಇದು ನಾವು ಅಪ್ಪೂರ್ದಿಂದ ನಾವು ಕಲಿಬೇಕಾಗತ್ತೆ.
ಉದ್ಘಾಟನೆ ವಿಡಿಯೋ ಅದೇ ನಿಂಬಲ್ಲಿ? ಹೌದು.
ಇದ್ರ ಜೊತೆ ಅವರು ಏನ್ ನಮ್ ದೇಶದ ಬಗ್ಗೆ ಅವ್ರು ಯಾವಾಗ್ಲೂ ಪಪ್ಪು ಪಾಟ್ಲರ್ ಅಂತ ಇದ್ರು ಕಿ ಎದ್ ಕೂಡ್ಲೆ ಅವರು ನಮ್ ದೇಶದ ಬಗ್ಗೆ ನಾವ್ ಯಾವ ರೀತಿ ನಾವು ದೇಶವನ್ನು ಸುರಕ್ಷಿತವಾಗಿರ್ಬೇಕು ಅಂತಂಬುದು ಅವ್ರು ಎಲ್ಲರಿಗೆ ಸಂದೇಶ ಮುಟ್ಟಿಸ್ತಾ ಇರ್ತಾರೆ.
ಉದ್ಘಾಟನೆ ಜ ಹಾಕ್ರಿ ಫೋಟೋದ ವಿಡಿಯೋ ಇಲ್ಲ.
ನಮಗೂ ಕೂಡ ನಾವೇನ್ ನಮ್ ಪೂರ್ವಜರು ನಮ್ಗೇನ್ ಸ್ವಾತಂತ್ರ್ಯ ನಮ್ಗೆ ತಂದ್ಕೊಟ್ಟಿದ್ದಾರೆ, ಅವ್ರು ಆ ಸಂದರ್ಭದಲ್ಲಿ ಅವ್ರು.